ನೋಡಿ ಸ್ನೇಹಿತರೆ, ಎಷ್ಟು ಕತ್ಲೆ ಇದೆ. ನಾವು ಅಂಗಡಿಗೆ ಎದ್ದು ಬಂದು ನಾವು ಡ್ಯೂಟಿ ಶುರು ಮಾಡಿದ್ದೀವಿ. ಪಾತ್ರೆಗಳಲ್ಲಿ ಎಲ್ಲ ರೆಡಿ ಆಗ್ತಾ ಇದೆ, ನೋಡ್ಬೋದು. ಎಲ್ಲ ಪಾತ್ರೆಗಳು ಕಟಿಂಗ್ ಕೂಡ ರೆಡಿ ಆಗ್ತಿದೆ. ಇಲ್ಲಿ ಕೂಡ ರೆಡಿ. ಈರುಳ್ಳಿ ಅಲ್ಲಿದೆ, ಈರುಳ್ಳಿ ಇಲ್ಲಿ ಕಟ್ ಮಾಡ್ತಾ ಇದ್ದೀವಿ. ಎಲ್ಲ ಕತ್ಲೆ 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 ಕತ್ಲೆ
ಇದ್ದೀವಿ. ಸಿಂಗಲ್ ರಾ ರೈಸ್, ಇದು ರಾ ರೈಸ್ ಬರುತ್ತೆ ನೋಡಿ. ತುಂಬ ಎಷ್ಟು ಸಣ್ಣಾಗಿದೆ ನೋಡ್ಬೋದು ನೀವು. ಇದನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವಿ ನೋಡಿ. ಈಗ ನಾವು ಇದು ಒಂದು ಲೀಟ್ರ್ ತೊಗೊಂಡಿದ್ದೀವಿ. ನಾವು ಇದು ಲೀಟ್ರಲ್ಲಿ ಈಗ ಪ್ರೆಸೆಂಟ್ ನಾನು 5 ಲೀಟ್ರ್ ಅಕ್ಕಿನ ಈಗ ಅಳತೆ ಮಾಡ್ಕೊಳ್ತೀನಿ, ನೋಡ್ಕೊಳ್ಳಿ. ಒಂದು ಆಗಿದೆ, 2, 3, 4, 4, 4, 5 ಲೀಟ್ರ್ ಆಗಿದೆ ಸ್ನೇಹಿತರೆ. ಇದನ್ನು ಯಾವ ರೀತಿ ಎಷ್ಟು ಮೆಜರ್ಮೆಂಟಲ್ಲಿ ನೀರು ಹಾಕಬೇಕು ಈ ಅಕ್ಕಿಗೆ ಯಾವ ರೀತಿ ಅನ್ನೋದು ನಾನು ಫುಲ್ ವಿಡಿಯೋ ತೋರಿಸ್ತೀನಿ ನೋಡಿ.
ನೋಡಿ ಸ್ನೇಹಿತರೆ, ಇದನ್ನು ನಾನು ಒಂದು 20 ನಿಮಿಷ 25 ನಿಮಿಷ ನಾನು ನೀರಲ್ಲಿ ನೆನೆ ಹಾಕ್ತೀನಿ. ನೋಡ್ಬೋದು, ತೊಳೆದು ಈಗ ನೆನೆ ಹಾಕ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದ್ದೀವಿ ಮೆಂತ್ಯ ಬಾತ್. ಮೆಂತ್ಯ ಬಾತ್ಗೋಸ್ಕರ ನಾವು ದೊಡ್ಡ ಒಂದು ಪಾತ್ರೆ ತಗೊಂಡಿದ್ದೀವಿ. ಈಗ ಅದನ್ನ ಯಾವ ರೀತಿ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದು ನೋಡೋಣ ಬನ್ನಿ. ಈಗ ನಾವು ಪಾತ್ರೆ ಮಾಡಿಕೊಂಡಿದ್ದೀವಿ, ಒಲೆ ಹಸಿದೀವಿ. ಈಗ ನಂತರ 1 ಲೀಟರ್ ಅಡುಗೆ ಎಣ್ಣೆ, 1 ಲೀಟರ್ ಅಡುಗೆ ಎಣ್ಣೆನ ಬಳಸ್ತಾ ಇದೀವಿ ನಾವು. ಮೆಂತ್ಯ ಬಾತ್ ನಾವು ಮಾಡ್ತಾ ಇರೋದು ಮೆಂತ್ಯ ಬಾತು, ಅದಕ್ಕೋಸ್ಕರ ಮೆಂತ್ಯ ಸೊಪ್ಪನ್ನು ನಾವು ಕಟ್ ಮಾಡಿ ತೊಳ್ಕೊಳ್ತಾ ಇದೀವಿ. ಸ್ವಲ್ಪ ಅದು ಎಣ್ಣೆ ಕಾದ್ಮೇಲೆ ಈ ಮೆಂತ್ಯ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ಬೇಕು. ಯಾಕೆಂದ್ರೆ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಬರೋದ್ರಿಂದ ಕಾರಣ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಬೇಕು ಈ ಮೆಂತ್ಯ ಸೊಪ್ಪನ್ನ. ನೋಡಿ ಯಾವ ರೀತಿ ಕಿಟಾರ್ ಪಡಾರ್ ಅನ್ಸ್ಕೊಂಡ್ ಬರ್ತಿದೆ. ಇದನ್ನ ಸ್ವಲ್ಪ ಬಾಡಿಸಿ ಸ್ನೇಹಿತರೆ, ಆನಂತರ ಬಾತ್ಕಾಗುವಂತ ಮಸಾಲೆಗಳು ಚಕ್ಕೆ, ಮರಾಠಿ ಮೊಗ್ಗು, ಸೋಂಪು, ಏಲಕ್ಕಿ, ಲವಂಗ ಎಲ್ಲಾನು ನಾವು ಒಗ್ಗರಣೆಗೆ ಹಾಕ್ತಾ ಇದೀವಿ. ಮತ್ತೆ ಬಾತ್ ಮಸಾಲೆ ಎಲ್ಲ ಹಾಕಿದ ನಂತರ ಈರುಳ್ಳಿ ಕಟ್ ಮಾಡಿರುವಂತಹ ಕಡ್ಡಿ ಪೀಸ್ ಈರುಳ್ಳಿನ ಹಾಕ್ತಾ ಇದೀವಿ. ಸುಮಾರು 5 ಲೀಟರ್ಗೆ 1-1.5 ಕೆಜಿ ಈರುಳ್ಳಿ ಹಾಕ್ತಾ ಇದೀವಿ. ನೋಡ್ಬೋದು, ಈಗೆಲ್ಲ ಈಗ ಹಾಕಿದೀವಿ. ತುಂಬಾ ಆಗ್ಲೇ ಆರಂಭ ಬರ್ತಾ ಇದೆ. ಈ ಮೆಂತ್ಯ ಸೊಪ್ಪು ಏನಂತಂದ್ರೆ ಘಮ ಘಮ ಎಂದು ಆರಂಭ ಬರುತ್ತೆ.
ಈಗ ಇದು ಚೆನ್ನಾಗಿ ಫ್ರೈ ಆಗ್ಲಿ. ಸುಮಾರು ಅಂತಂದ್ರು ಒಂದು 10 ನಿಮಿಷನಾದ್ರೂ ಬೇಕು ಚೆನ್ನಾಗಿ ಫ್ರೈ ಆಗ್ಲಿ. ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ತರ ಲೈಟ್ ಗೆ ಬ್ರೌನ್ ಕಲರ್ ಮತ್ತೆ ಇಲ್ಲ ಗೋಲ್ಡ್ ಕಲರ್ ಬರೋ ರೀತಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಂತ್ಯ ಬಾತು ನಾವು ಮಾಡ್ತಾ ಇರೋದ್ರಿಂದ ಜಾಸ್ತಿ ಏನು ಗೋಲ್ಡ್ ಕಲರ್ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೈಟ್ ಆಗಿ, ಯಾಕಂದ್ರೆ ಈರುಳ್ಳಿ ಎಣ್ಣೆ ಅಂಶನ ಬಿಡ್ಬೇಕು. ಆ ನಂತರ ನಾವು ಇದಕ್ಕೆ 1/4 ಕೆಜಿ ಬೆಳ್ಳುಳ್ಳಿ, ಶುಂಠಿ ಮತ್ತೆ ಹಸಿಮೆಣಸಿನಕಾಯಿ ಪೇಸ್ಟ್ ಹಾಕ್ತಾ ಇದೀವಿ. ಒಟ್ಟಿಗೆ ಪೇಸ್ಟ್ ಮಾಡಿದ್ದೀವಿ. ಶುಂಠಿ, ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನಕಾಯಿ ಪೇಸ್ಟ್ ಮಾಡಿರೋದು ಹಾಕ್ತಾ ಇದೀವಿ. ಎಲ್ಲಾರು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ, ಆ ತರ ಹಾಕ್ಬಾರ್ದು. ಯಾಕೆ ಅಂತಂದ್ರೆ ಅದು ಹಸಿ ಸ್ಮೆಲ್ ಹೋಗ್ಬೇಕು ಅಂತಂದ್ರೆ ನಾವು ಈಗಲೇ ಹಾಕಿ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಬೇಕು. ಪ್ರತಿಯೊಂದು ಈಗ ನಾವು ಇಲ್ಲಿ ಫ್ರೈ ಮಾಡಿದ್ರೆ ಎಣ್ಣೆ ಜಿಡ್ಡು ಯಾವ ರೀತಿ ಬಿಡ್ಬೇಕಂತಂದ್ರೆ ಪ್ರತಿಯೊಂದರಲ್ಲಿ ಎಣ್ಣೆ ಜಿಡ್ಡು ಬಿಟ್ಟಾಗ್ಲೇ ತುಂಬಾನೇ ಟೇಸ್ಟ್ ಬರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡ್ತೀರಾ, ಹಾಕ್ತಾ ಇಟ್ಕೊನ ನಿಮ್ಗೆ ಈ ಅಂಡಿ ಹಿಡ್ಕೊಳ್ಳೋಕ್ ಶುರು ಆಗುತ್ತೆ. ಆ ತರ ಆಗ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಆ ರೀತಿ ಆಗ್ಬಾರ್ದು ಅಂತ ಏನ್ ಮಾಡ್ಬೇಕು ಅಂದ್ರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇಟ್ಕೊನ ಸ್ವಲ್ಪ ಮೊಸರು, ಆ ಮೊಸರನ್ನ ಆಡ್ ಮಾಡ್ತಾ ಇದೀವಿ ಈಗಲೇ. ಎಷ್ಟೋ ಜನ ತೋರ್ಸಲ್ಲ ಮೊಸರನ್ನ, ಆದ್ರೂ ನಾವು ಕೂಡ ತೋರಿಸ್ತಾ ಇದೀವಿ. ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಡ್ತು ಅಂತಂದ್ರೆ ಅದು ಎಣ್ಣೆ ಅಂಶ ಎಲ್ಲಾನು ಬಿಡುತ್ತೆ, ಅದು ಅಂಡಿಡಿಯಲ್ಲ. ನೋಡ್ಬೋದು ಯಾವ ರೀತಿ ಫ್ರೈ ಆಗ್ತಾ ಇದೆ ಅಂತ. ಆನಂತರ ನಾವು ಆಲ್ರೆಡಿ ಹಚ್ಚಿ ಮಡಗಿರುವಂತ 1 ಕೆಜಿ ಟೊಮೊಟೊನ ಆಡ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಟೊಮೊಟೊ ಹಾಕ್ತಾ ಇಟ್ಕೊನ ಹಳ್ಳುಪ್ಪು ಹಾಕೋದಂತೂ ಮರಿಬೇಡಿ. ನೀವು ಹಳ್ಳುಪ್ಪು ಹಾಕ್ತೀರಾ ಸಣ್ಣ ಉಪ್ಪು ಹಾಕ್ತೀರಾ ಅದು ನಿಮ್ ಇಷ್ಟ, ಆದ್ರೆ ಅಳತೆ ಮಾತ್ರ ನೋಡ್ ಹಾಕೊಳ್ಳಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಸ್ನೇಹಿತರೆ, ಈಗ ನಾವು ಲೀಟ್ರಲ್ಲಿ ಅಳತೆ ಮಾಡಿದ್ರಿಂದ ನಾವು ನಮ್ದು ಕೈ ಅಳತೆ ಕರೆಕ್ಟ್ ಆಗಿದೆ ನಮ್ದು. ನೋಡಿ ಈ ರೀತಿ 1 2 3 4 4 5, ಒಂದ್ ಇಡಿಗೆ 1 ಲೀಟ್ರು ಅಕ್ಕಿಗೆ ಸಮವಾಗಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ನಮ್ ಕೈಲಿ.
ಹಂಗೂ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ರುಚಿ ಚೆಕ್ ಮಾಡಿ ಹಾಕಿಕೊಳ್ಳಿ.
ಈಗ ಏನ್ ಮಾಡ್ತೀವಿ ಅಂತಂದ್ರೆ ಚೆನ್ನಾಗಿ ತಿರ್ಗೋಣ.
ಈಗ ಚೆನ್ನಾಗಿ ಫ್ರೈ ಆಗ್ಬೇಕಿದು. ಇವಾಗಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಏಕೆಂದ್ರೆ ಈಗಲೇ ಕೊತ್ತಂಬರಿ ಸೊಪ್ಪು ಹಾಕ್ತೇವೆ ಅಂತಂದ್ರೆ ಈಗ ಈ ಮಸಾಲೆ ಚೆನ್ನಾಗಿ ಬೇಯಬೇಕು. ಇದು ಎಷ್ಟು ನೀವು ಬೇಯಿಸ್ತೀರಾ ಅಷ್ಟು ಬಾತು ಟೇಸ್ಟ್ ಬರುತ್ತೆ. ಯಾಕೆ ಹೋಟ್ಲುಗಳಲ್ಲಿ ಅಷ್ಟು ಟೇಸ್ಟ್ ಬರುತ್ತೆ ಅಂತಂದ್ರೆ ಇದನ್ನ ತುಂಬಾ ಚೆನ್ನಾಗಿ ಬೇಯಿಸ್ತೀವಿ. ಈಗ ನೋಡಿ, ಇದು ಈ ಟೊಮೊಟೊ ಎಲ್ಲ ಇದ್ರಲ್ಲೇ ನೀಟಾಗಿ ಬಾಯಲ್ ಆಗಿ ಅದು ಸಿಪ್ಪೆ ಬಿಡ್ಬೇಕು. ಟೊಮೊಟೊ ಮೇಲೆ ಸಿಪ್ಪೆ ಇರುತ್ತಲ್ಲ, ಅದೆಲ್ಲ ಈ ರೀತಿ ಬಿಟ್ರೇನೆ ತುಂಬಾ ಟೇಸ್ಟ್ ಬರುತ್ತೆ. ನಾವಿನ್ನು ಯಾವುದೇ ಮಸಾಲೆ ಹಾಕಿಲ್ಲ, ಎಣ್ಣೆ ಜಿಟ್ಟು ಬಿಡ್ಬೇಕು. ಆ ನಂತರ ನಾವು ಎಣ್ಣೆ ಬಿಟ್ಟ ಮೇಲೆ ಅರಿಶಿನ ಪುಡಿ ಆಗ್ಬೋದು, ಮತ್ತೆ ಧನಿಯಾ ಪುಡಿ, ಮತ್ತೆ ನಾವೇ ಹೋಮ್ ಮೇಡ್ ರೆಡಿ ಮಾಡಿರುವಂತ ಒಂದು ಗರಂ ಮಸಾಲೆ ಯಾವ ರೀತಿ ಹಾಕ್ತೀವಿ ತೋರ್ಸೋಣ. ಇದು ಒಂದು 10 ನಿಮಿಷ ಬೇಯಲಿ, ಅವಕಾಶ ಕೊಡಿ. ಒಂದ್ 5 ನಿಮಿಷನಾದ್ರು ಅವಕಾಶ ಕೊಡ್ಬೇಕು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಈ ತರ ಬೇಯಕ್ಕೆ. ಸ್ನೇಹಿತರೆ, ಈಗ ಸ್ವಲ್ಪ ನಾವು ಕಸ್ತೂರಿ ಮೆಂತ್ಯ, ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ತಾ ಇದ್ದೀವಿ. 5 ನಿಮಿಷ ಆಗಿದೆ, ಟೊಮೊಟೊ ಎಲ್ಲ ಬಾಡಿದೆ. ಇದ್ರ ಹಳ್ಳು ಉಪ್ಪು ಹಾಕಿದೀವಲ್ವಾ, ಹಳ್ಳು ಉಪ್ಪು ಹಾಕಿ ಸ್ವಲ್ಪ ಮೊಸರನ್ನು ಕೂಡ ಹಾಕಿದೀವಿ. ನೀಟಾಗೆಲ್ಲ ಬಾಡಿದೆ ಅದು. ಈಗ ನಾವು ಧನಿಯಾ ಪುಡಿ, ನಾವು ಜಾಸ್ತಿ ಯಾವುದೇ ಮಸಾಲೆಗಳು ಜಾಸ್ತಿ ಹಾಕಲ್ಲ ಬಾತ್ಗೆ. ಆನಂತರ ನಾವು ಸ್ವಲ್ಪ ಅರಿಶಿನ ಪುಡಿ 1 2 1 3 ಸ್ಪೂನ್, ಚಿಕ್ಕ ಸ್ಪೂನ್ ಅಲ್ಲಿ 3 ಸ್ಪೂನ್ ಹಾಕೊಂಡಿದೀವಿ. ಯಾಕೆ ಅಂತಂದ್ರೆ ಗ್ರೀನ್ನೆಸ್ ಬರುತ್ತೆ, ನಾವ್ ಯಾವುದೇ ಕಲರ್ ಯೂಸ್ ಮಾಡಲ್ಲ. ನೋಡ್ಬೋದು, ಒಳ್ಳೆ ಆರಾಮ ಬರ್ತಾ ಇದೆ. ಈ ರೀತಿ ಬಾತ್ ಮಾಡಿ ಒಮ್ಮೆ ಯಾರು ತಿನ್ನಿ, ತುಂಬಾ ರುಚಿ ಇರುತ್ತೆ. 100 ಜನ 100 ತರ ತೋರಿಸಿರ್ಬೋದು. ಇದು ನಮ್ ಸ್ಪೆಷಲ್, ನಮ್ಮ ಹೋಟೆಲ್ ಸ್ಪೆಷಲ್. ಈಗ ನೋಡ್ಬೋದು, ನಾವೇ ರೆಡಿ ಮಾಡಿರುವಂತ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು, ಮರ ಎಲ್ಲಾನು ಪೌಡರ್ ಮಾಡಿ ಮಡಿಕೊಂಡಿದ್ದೀವಿ. ಈಗ ಅದನ್ನು ಸ್ವಲ್ಪ ಹಾಕ್ತೀವಿ, ತುಂಬಾ ರುಚಿ ಬರುತ್ತೆ. ನೀವೆಲ್ಲಾನು ಪ್ಯಾಕೆಟ್ ಪೌಡರ್ಗಳನ್ನ ಬಳಸಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ನೋಡಿ ಸ್ನೇಹಿತರೆ, ಈಗ ಯಾವ ರೀತಿ ಅಳತೆಗೆ ನೀರ್ ಹಾಕ್ತೀರಾ ಅನ್ನೋದು ಇದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಇಷ್ಟೊತ್ತು ಮಾಡೋದು ಅಲ್ದೇನೆ ಈಗ ನೀರ್ ಹಾಕೋದು ಇಂಪಾರ್ಟೆಂಟ್. ಈಗ ನಾವು ಅಲ್ಲೇ 1 ಲೀಟರ್ದು ಕ್ಯಾಟ್ಲು ತೋರಿಸಿದೆ. ಈಗ ಇದು 2 ಲೀಟರ್ ಕ್ಯಾಟ್ಲು ಬರುತ್ತೆ. ಈಗ 2 ಲೀಟರ್ ನೀರ ಹಾಕ್ತಾ ಇದೀವಿ.
4 ಲೀಟರ್ ಆಯ್ತು. 4, 6, 6, 8 ಲೀಟರ್ ಹಾಕಿದೀವಿ. ಈಗ ಅರ್ಧ ತಗೊಂಡಿದೀವಿ. ಟೋಟಲ್ ಈಗ 9 ಲೀಟರ್ ನೀರು ಹಾಕಿದೀವಿ. ಇದು ಮಳ್ಳಿ ಚೆನ್ನಾಗಿ ಸ್ವಲ್ಪ ಅವಕಾಶ ಕೊಡೋಣ. ಹಾಕಿದೀವಿ ಅಂತಂದ್ರೆ ನಾವು ಬಳಸ್ತಾ ಇರೋದು ರಾ ರೈಸ್ ಮತ್ತೆ ಸ್ಟೀಮ್ ರೈಸ್ ಯೂಸ್ ಮಾಡ್ತೀವಿ. ಅದರಿಂದ ನಾವು ಇದಕ್ಕೆ ನೀರು ಜಾಸ್ತಿ ಕೊಡ್ಲೇಬೇಕು. ನೀವು ಬಾಸುಮತಿ ಮತ್ತೆ ಜೀರಾ ರೈಸ್ ಬಳಸೋರು ಮಾತ್ರ 1ಕ್ಕೆ 1.5 ಲೀಟರ್. ಈಗ 1 ಲೀಟರ್ ಅಕ್ಕಿ ಹಾಕ್ತಿದ್ದೀರಾ ಅಂತಂದ್ರೆ 1.5 ಲೀಟರ್ ನೀರು ಹಾಕ್ಬೇಕು. ಇದು ನಾವು ಹಂಗಲ್ಲ, 1:1.7 ಅಂತಂದ್ರೆ 1.75 ಲೀಟರ್ ಬಳಸ್ತೀವಿ ಜಾಸ್ತಿ. ಅದಕ್ಕೋಸ್ಕರ ಇದು ಮಳ್ಳಿ ಅಲ್ಲಿ ಗಂಟ ಸ್ವಲ್ಪ ಗ್ಯಾಪ್ ತಗೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಮಳ್ತಾ ಇದೆ. ಈಗ ನೆಕ್ಸ್ಟ್ ಅಕ್ಕಿ ಹಾಕೋಣ. ನೋಡಿ, ತುಂಬಾ ಚೆನ್ನಾಗಿ ಮಳ್ಳದ್ಮೇಲೆ ಅಕ್ಕಿ ಹಾಕ್ಬೇಕು. ನೋಡಿ ಸ್ನೇಹಿತರೆ, ಈಗ ನಾವು ಅಕ್ಕಿನ ತೊಳೆದು ಮತ್ತೆ ನೆನೆ ಹಾಕಿದಂತ ಸೋರು ಹಾಕೊಂಡಿದೀವಿ. ಈಗ ಸೋರು ಹಾಕಿರೋ ಅಕ್ಕಿನ ಪಾತ್ರೆಗೆ ಹಾಕ್ತಾ ಇದೀವಿ. ನೋಡಿ ಸ್ನೇಹಿತರೆ, ಈಗ ಅಕ್ಕಿನ ಹಾಕಿದೀವಿ. ಹಾಕಿದ್ಮೇಲೆ ಈಗ ನಾವು ಇದನ್ನ ಸ್ವಲ್ಪ ಎಲ್ಲ ಕಡೆ ತಿರುಗಿಸ್ಬೇಕು. ಅಕ್ಕಿನ ಯಾಕೆ ನೆನೆ ಹಾಕ್ಬೇಕು ಅಂದ್ರೆ ಸ್ನೇಹಿತರೆ, ತುಂಬಾನೇ ಅನ್ನ ಸಣ್ಣದಾಗಿ ಬರುತ್ತೆ, ದಪ್ಪ ಅಕ್ಕಿ ತರ ಕಾಣಲ್ಲ. ಅನಂತರ ತುಂಬಾ ಚೆನ್ನಾಗಿ ಬರುತ್ತೆ ರೈಸು, ಉಡುಡಿಯಾಗಿ ಬರುತ್ತೆ. ಆಮೇಲೆ ನೋಡ್ಬೋದು ನೀವು ಕೆಲವೇ, ಯಾಕೆಂತಂದ್ರೆ ಒಂದು 10 ನಿಮಿಷ ಸಾಕು. ಈಗ 10 ನಿಮಿಷದಲ್ಲೇ ಎಲ್ಲ ರೆಡಿ ಆಗಿ ಹೋಗುತ್ತೆ. ರೆಡಿ ಆದ ಹಿಡ್ಕೊಂಡು ನೆಕ್ಸ್ಟ್ ದಮ್ ಕಟ್ಟೋದ, ನೆಕ್ಸ್ಟ್ ಆಮೇಲೆ ಇನ್ನೇನ್ ಮಾಡ್ತೀರಾ, ನೆಕ್ಸ್ಟ್ ಬ್ಯಾಟಿಂಗ್ ಮಾಡೋದೆ. ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ತಲೆ ಹಿಡಿದಂಗೆ ತಿರುಗ್ತಾ ಇದ್ರೆ. ನೆನೆ ಅಕ್ಕಿ ಹಾಕೋದ್ರಿಂದ ತುಂಬಾನೇ ಬೆನಿಫಿಟ್ಗಳು ಜಾಸ್ತಿ ಇದೆ. ನಿಮ್ಗೆ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ. ನೀವು ಹೋಟೆಲ್ ಮಾಡ್ತಾ ಇದ್ರಿ ಅಂತಂದ್ರೆ ನಿಮ್ಗೆ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ. ಯಾಕೆಂತಂದ್ರೆ ಈಗ ನೀವು ಡೈರೆಕ್ಟ್ ಅಕ್ಕಿ ಹಾಕ್ತೀವಿ ಅಂತಂದ್ರೆ ಮಿನಿಮಮ್ 15ರಿಂದ 20 ನಿಮಿಷ ಬೇಕು ಬಾತ್ ದಮ್ ಕಟ್ಟಕ್ಕೆ. ನೀವು ನೆನೆ ಹಾಕಿ ಅಕ್ಕಿನ ಹಾಕ್ತೀವಿ ಅಂತಂದ್ರೆ ಅನ್ನ ತುಂಬಾ ಸಣ್ಣಾಗೂ ಬರುತ್ತೆ, ಅಂದ್ರೆ ತುಂಬಾ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ಅನ್ನ ಒಡಿಯಕ್ ಹೋಗಲ್ಲ, ಯಾವುದೇ ಕಾರಣಕ್ಕೂ ದಪ್ಪ ಆಗಲ್ಲ, ಆಮೇಲೆ ಪೀಸ್ ಪೀಸ್ ಆಗಲ್ಲ, ತುಂಬಾ ರುಚಿಯಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ. ನೋಡಿದ್ರೆ ಇದು ಒಳ್ಳೆ ಒಳ್ಳೆ ತುಂಬಾ ಸಣ್ಣ ಸಣ್ಣ ರೈಸ್ ಯೂಸ್ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರನೇ ಬರುತ್ತೆ. ಯಾಕೆಂದ್ರೆ ನಾವು ಯೂಸ್ ಮಾಡ್ಬೋದು. ಅದು ನೀವು ಎಂತ ಇವತ್ತಿನ ಅಕ್ಕಿಗಳು 108 ವೆರೈಟಿ ಅಕ್ಕಿಗಳು ಬಂದಿದೆ. ಅಕ್ಕಿ ಅಕ್ಕಿ ಎಷ್ಟು ಹೇಳೋದು ಸ್ನೇಹಿತರೆ, ಅಕ್ಕಿನ ಒಂದ್ ಸ್ವಲ್ಪ ನೆನೆ ಹಾಕಿ. ನೀವು ಬಾಸ್ಮತಿ ಮತ್ತೆ ಜೀರಾ ಸಾಂಬಾರ್ ರೈಸ್ ಒಳ್ಳೆ ಸೂಪರ್ ರಾ ರೈಸ್ ಯೂಸ್ ಮಾಡೋದ್ರಿಂದ ಏನು ಅವಶ್ಯಕತೆ ಆಗಲ್ಲ. ಆದ್ರೆ ನಾವು ಬುಲೆಟ್ ರೈಸ್ಗಳಲ್ಲಿ 108 ವೆರೈಟಿ ಬಂದಿದೆ. ಈಗ ಮೊನ್ನೆ ದುಡ್ಡು ಕೊಟ್ಟು ತಂದ್ರು ಕೂಡ ಅಕ್ಕಿ ಏನು ದಪ್ಪ ಆಗುತ್ತೆ, ಇದೇನಪ್ಪ ಹೋಟೆಲ್ ಏನಪ್ಪ ಸಣ್ಣಕ್ಕೆ ಹಾಕಿದೀವಿ ದಪ್ಪ ಅಕ್ಕಿ ಹಾಕಿದೀವಿ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ತುಂಬಾನೇ ಸಣ್ಣ ಬರ್ಬೇಕು ಅಂತಂದ್ರೆ ಒಂದು 20ರಿಂದ 25 ನಿಮಿಷ ನೆನೆ ಹಾಕಿ, ನೆನೆ ಹಾಕಿದ ನಂತರ ಅದು ಬಸ್ಬಿಟ್ಟು ಈ ತರ ಹಾಕೋರು ನೋಡಿ, ಆ ನಾಳೆ ಯಾವ ರೀತಿ ಅಳ್ತಾ ಇದೆ ನೋಡ್ಬೋದು ನೀವು ಇದ್ರಲ್ಲೇ ನೋಡಿ ನೋಡ್ಬೋದು.
ಏನಿಲ್ಲ, ಇದೊಂದು 5 ನಿಮಿಷ ಬಿಟ್ರೆ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಮಳಕ್ ಶುರು ಆದ್ಮೇಲೆ ಸ್ವಲ್ಪ ಫ್ಲೇಮ್ ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಉರಿ ತುಂಬಾನೇ ಜಾಸ್ತಿ ಆಗಿದೆ. ನೋಡಿ ಯಾವ ರೀತಿ ಕುದೀತಿದೆ ಅನ್ನೋದು ಕೂಡ ನೋಡ್ಬೋದು ನೀವು. ಆಲ್ರೆಡಿ 70% ಬಾತು ರೆಡಿಗೆ ಬಂದ್ಬಿಡ್ತಾವಲ್ಲ. ಅಕ್ಕಿ ಹೇಳೋದು ಯಾಕೆಂತಂದ್ರೆ ನೆನೆಯಕ್ಕೆ ಹಾಕೋದ್ರಿಂದ ಎಷ್ಟು ಬೆನಿಫಿಟ್ ಇದೆ ನೋಡಿ. ನೋಡಿ ಸ್ನೇಹಿತರೆ, ನೀವು ರುಚಿ ಏನ ಮೊದ್ಲೇ ಚೆಕ್ ಮಾಡ್ಕೋಬಿಡಿ. ಯಾಕಂದ್ರೆ ನಾವಂತೂ ಕರೆಕ್ಟಾಗಿ ಒಂದು ಅಳತೆಯಲ್ಲಿ ಹಾಕಿರ್ತೇವೆ. ಬಾದಾಮ್ ಮಾತ್ರ ನೀವು ರುಚಿ ನೋಡಿ ಹಾಕ್ಬೇಕು. ಯಾಕಂತಂದ್ರೆ ಅದು 80% ರೆಡಿ ಇದೆ. ಈಗ ನಾವ್ ಯಾವ ರೀತಿ ದಮ್ ಕಟ್ತೀವಿ ಅದ ನೋಡ್ಬೋದು. ಗ್ಯಾಸ್ ಮೇಲೆ ದಮ್ ಕಟ್ಟುವುದೇ ಇಂಪಾರ್ಟೆಂಟು. ಜಾಸ್ತಿ ನಾವು ಕೆಂಡದಲ್ಲಿ ದಮ್ ಕಟ್ಟೋ ಜಾಸ್ತಿ, ಆದ್ರೆ ಗ್ಯಾಸ್ ಅಲ್ಲಿ ಹೋಟೆಲ್ ಅಲ್ಲಿ ಪ್ರತಿಯೊಂದು ಕೆಂಡದಲ್ಲಿ ಮಾಡಕ್ ಆಗಲ್ಲ. ಅದಕ್ಕೋಸ್ಕರ ಬೇಗ ಆಗ್ಬೇಕು ಅಂತಂದ್ರೆ ಈಗ ದಮ್ ಯಾವ ರೀತಿ ಕಟ್ತೀವಿ ನೋಡಿ. ಈಗ ಫ್ಲೇಮ್ ಆಫ್ ಮಾಡ್ಕೊಂಡಿದೀವಿ ನೋಡಿ. ಈಗ 80% ರೆಡಿ ಇದೆ. ನಾವು ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕೊಳ್ತಾ ಇದೀವಿ. ಅಂತ ಪದಾರ್ಥನ ಮೇಲಿಡೆ ಆನಂತರ ಸತತ ಒಂದು 15 ನಿಮಿಷಗಳ ಕಾಲ ಅವಕಾಶ ಕೊಡ್ಬೇಕು. ಆನಂತರ ದಮ್ ರೆಡಿ ಇರುತ್ತೆ. ದಮ್ ಹೊಡೆಯೋದು ಕೂಡ ತೋರಿಸ್ತೀವಿ, ಹೇಗಿರುತ್ತೆ ಅನ್ನೋದು ಟೇಸ್ಟ್ ಮಾಡಿ ಕೂಡ ಹೇಳ್ತೀವಿ. ಸದ್ಯಕ್ಕೆ ನಾವು ದಮ್ ಕಟ್ಟೋಣ ಬನ್ನಿ. ಫ್ಲೇಮ್ ಒಮ್ಮೆ ಈ ರೀತಿ ಸ್ವಲ್ಪ ಜಾಸ್ತಿ ಮಾಡಿ ಆನಂತರ ಫ್ಲೇಮ್ ಕಡಿಮೆ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಅದು ನೀಟಾಗಿ ಬಾಯಲ್ ಆಗ್ಬೇಕು ಅಂತಂದ್ರೆ ಈ ತರ ಫ್ಲೇಮ್ ನ ಒಮ್ಮೆ ಜಾಸ್ತಿ ಮಾಡ್ಬೇಕು. ನೋಡಿ ಯಾವ ರೀತಿ ಇದೆ ಅಂತ ಅನ್ನೋದು ಕೂಡ ನೀವು ನೋಡ್ಬೋದು. ಆನಂತರ ಏನಿಲ್ಲ, ಸತತ ಒಂದು 2 ನಿಮಿಷ ಅಷ್ಟೇ ಫ್ಲೇಮ್ ಜಾಸ್ತಿ ಮಾಡಿ ಕಡಿಮೆ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಈಗ ದಮ್ ಕಟ್ಟಿದ್ರಲ್ವಾ, 15 ನಿಮಿಷ ದಮ್ ಹೇಳಿದ್ದು. 15 ನಿಮಿಷ ಅಂತಂದ್ರೆ ಈಗ ನಾವು ಒಂದ್ 5 ನಿಮಿಷ ಇದ್ದಾಗಲೇ ಫ್ಲೇಮ್ ನ ಆಫ್ ಮಾಡ್ಕೊಳ್ಬೇಕು. ಒಂದ್ 5 ನಿಮಿಷ ಆಯ್ತು ಅಂತ ನೋಡಿ, 5 ನಿಮಿಷ ಆಗಿದೆ. 5 ನಿಮಿಷ ಆದ ಇದು ಫ್ಲೇಮ್ ನ ನಾವು ಆಫ್ ಮಾಡ್ತೀವಿ. ಆ ನಂತರ ನಾವು ಬಿಡುವುದು 15ರಿಂದ 20 ನಿಮಿಷ ಬಿಡ್ತೀವಿ ದಮ್ ಕಟ್ಟಕ್ಕೆ. ದಮ್ಮಲ್ಲಿ ಇರ್ಲಿ 20 ನಿಮಿಷ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈಗ ನಮ್ದು ಮೆಂತ್ಯ ಬಾತ್ ರೆಡಿ ಇದೆ. ನಾವ್ ಹೇಳ್ದಂಗೆ 15-20 ನಿಮಿಷಗಳು ಬಿಟ್ಟು ತೆಗಿತಾ ಇದೀವಿ. ಯಾವ ರೀತಿ ಆಗಿದೆ ಅನ್ನೋದ ಈಗ ಈ ವಿಡಿಯೋದಲ್ಲಿ ನೋಡೋಣ.
ನೋಡಿ ಸ್ನೇಹಿತರೆ, ಈಗ ನಾವು ದಮ್ ರೆಡಿ ಇದೆ ನೋಡಿ. ಈಗ ಓಪನ್ ಮಾಡಿದ್ದೀವಿ, ನೋಡ್ಬೋದು. ತುಂಬಾ ಚೆನ್ನಾಗಿ ಅನ್ನ ಕೂಡ ಉದುರಾಗಿ ತುಂಬ ಉಡುಡಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾವು ಕೂಡ ಬಟ್ಟೆಗೆಲ್ಲ ಸೀಟ್ಕೊಂಡಿದ್ದೀವಿ. ಆನಂತರ ಈಗ ನಾವು ಒಂದು ಕುರ್ಪಿಯಲ್ಲಿ ತೆಗೆದು ಮೇಲಿಂದ ಕೆಳಕ್ಕೆ ಮಾಡ್ತಾಯಿದ್ದೀವಿ ರೈಸ. ಯಾಕೆಂತಂದರೆ ಮೇಲ್ಗಡೆ ಸ್ವಲ್ಪ ಬಾಯಲ್ ಆಗದೆ ಹೋದರೂ ಕೂಡ ಇದು ಫುಲ್ ಮಿಕ್ಸ್ ಆಗುತ್ತೆ. ಮತ್ತು ಎಲ್ಲನೂ ಬಿಸಿಯಾಗಿರೋ ಕಾರಣಕ್ಕೋಸ್ಕರ ನಾವು ನೋಡ್ಬೋದು ತುಂಬ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದಕ್ಕೋಸ್ಕರ ನಾವು ಇದನ್ನು ಪಟಾಯಿಸಿದ್ದೀವಿ. ನೀವು ಕೂಡ ಬೇಕಾದ್ರಲ್ಲಿ ಅಂದರೆ ನಾವು ಹೇಳ್ತಾ ಇರೋದು ಅಂತಂದರೆ ದೊಡ್ಡ ಮಟ್ಟಿಗೆ ಅಡುಗೆ ಮಾಡೋದಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮನೇಲಿ ಏನಂದರೆ ನೀವು ಕುಕ್ಕರಲ್ಲಿ ಮಾಡ್ಕೊಳ್ತೀರಾ, ಏನು ತೊಂದರೆ ಆಗಲ್ಲ. ಈ ವಿಡಿಯೋ ಇಷ್ಟದಲ್ಲಿ like and comment and subscribe ಮಾಡ್ಕೊಳ್ಳಿ. ಸದ್ಯಕ್ಕೆ.